ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಬೆಳಗ್ಗೆ ವಿರಾಜ್ ಎಂದಿನಂತೆ ಆಫೀಸಿಗೆ ತಯಾರಾಗುವ ವೇಳೆಗೆ ಅವನಿಗೆ ಕರೆ ಬಂತು. ಹೆಲೋ, ಹೇಳು ಶ್ರೀಧರ್ ಎಂದವನಿಗೆ, ಸರ್ ನಾನು ಆನಂದಾಶ್ರಮಕ್ಕೆ ಸೇರಿ ಒಂದು ವಾರ ಆಯಿತು, ನೀವು ಹೇಳ್ದಂತೆ ಸೇರಿದ್ದೀನಿ ಎಂದ ಊರಾಚೆ ಬಂದು ಮಾತಾಡ್ತಾ. ಗುಡ್, ವೆರಿ ಗುಡ್ ಎಂದನು ವಿರಾಜ್. ಸರ್, ಇಲ್ಲಿ ರಾಜು ಅನ್ನೋರೇ ಎಲ್ಲ ನೋಡ್ಕೊಳ್ಳೋದು ಎಂದಾಗ, I know, owner ಇಲ್ವಲ್ಲ ಅಲ್ಲಿ ಎಂದನು ವಿರಾಜ್. ಸುಳ್ಳು ಸರ್, ಓನರ್ ಇಲ್ಲೇ ಇದ್ದಾರೆ ಎಂದನು ಶ್ರೀಧರ್. ಆ ಮಾತು ಕೇಳಿ ಅಚ್ಚರಿಯಿಂದ ವಾಟ್ ಎಂದನು. ಹೌದು ಸರ್, ಓನರ್ ಇಲ್ಲೇ ಇದ್ದಾರೆ, ಅಷ್ಟೇ ಅಲ್ಲ ಓನರ್ ಗಂಡಲ್ಲ ಹೆಂಗಸು ಎಂದ. ಅದನ್ನು ಕೇಳಿದ ಮೇಲಂತೂ ವಿರಾಜ್ಗೆ ಹೊಟ್ಟೆಯಲ್ಲೇ ವಿಚಿತ್ರ ಸಂಕಟ. ರಿಯಲಿ ಎಂದನು. ಹೌದು ಸರ್, ಆ ಓನರ್ ಒಂದು ಹೆಂಗಸು, ಅಷ್ಟೇ ಅಲ್ಲ ಅವರನ್ನು ಇಲ್ಲಿರೋ ಕೆಲವರು ನೋಡಿದ್ದಾರೆ, ಆದರೆ ಅವ್ರು ಯಾರ ಬಳಿ ಓನರ್ ಫೋಟೋ ಇಲ್ಲ. ಕಳೆದ ಕೆಲ ತಿಂಗಳಿಂದ ಓನರ್ ಯಾರ ಬಳಿಯೂ ಹೆಚ್ಚು ಮಾತಾಡಲ್ವಂತೆ, ಎಲ್ಲ ರಾಜುನೇ ನೋಡ್ಕೊಳ್ಳೋದು ಅಂತ ಗೊತ್ತಾಯ್ತು ಎಂದವನ ಮಾತು ಕೇಳಿ ಇನ್ನಷ್ಟು ಅಚ್ಚರಿಯಿಂದ are you sure Sridhar ಎಂದ. ಹೌದು ಸರ್, ಅವರನ್ನು ನೋಡೋಕೆ ಆಗ್ತಿಲ್ಲ ಸರ್, ಆದರೆ ಅವರನ್ನು ನೋಡೋಕೆ ಒಂದೇ ಒಂದು ಮಾರ್ಗ ಸಿಕ್ಕಿದೆ ಎಂದವನ ಮಾತಿಗೆ ಏನದು ಎಂದು ಬಲು ಕುತೂಹಲದಿಂದ ಕೇಳಿದ ವಿರಾಜ್. ಇಲ್ಲಿ ಗಿಡಮೂಲಿಕೆ ಬಳಸಿ ಹಾವಿನ ವಿಷ ತೆರೆಯೋಕೆ ಯಾರಿಗೂ ಬರಲ್ಲಂತೆ, ಆಗ ಈ ಆಶ್ರಮದ ಅನ್ನಪೂರ್ಣೆ ಅಂತಲೇ ಫೇಮಸ್ ಆಗಿರೋರು ಬರ್ತಾರಂತೆ ಎಂದ. ಹೌದಾ, ಹಾಗಂತ ನೀನು ಟ್ರೈ ಮಾಡಬೇಡ, it's riskier, ನಾವು ಬೇರೆ ಪ್ಲ್ಯಾನ್ ಮಾಡೋಣ ಎಂದು ಎಚ್ಚರಿಸಿದ ವಿರಾಜ್. ಇಲ್ಲ ಸರ್, ನೀವು ನನ್ನ ಕಷ್ಟಕ್ಕೆ ಆಗಿದ್ದೀರಾ, ಅಮ್ಮನ ಆರೋಗ್ಯ ನೋಡ್ಕೊಳ್ತಾ ಇದ್ದೀರಾ, ನಿಮಗೆ ಸಹಾಯ ಮಾಡೋದು ನನ್ನ ಕರ್ತವ್ಯ, ರಿಸ್ಕ್ ಆದರೂ ನಾನು ಈ ಕೆಲಸ ಮಾಡ್ತೀನಿ ಎಂದ ಶ್ರೀಧರ್. ನೋ ಶ್ರೀಧರ್ ನೋ, ಬೇರೆ ದಾರಿ ಹುಡುಕು, ಕೆಲ ವಿಷದ ಹಾವು ಸೆಕೆಂಡ್ಸ್ನಲ್ಲಿ ಪ್ರಾಣ ತೆಗೆಯುತ್ತೆ, ಈ ರಿಸ್ಕ್ ನೀನು ತಗೊಳ್ಬೇಡ. ನೆಕ್ಸ್ಟ್ ವೀಕ್ ನಾನು ಬರ್ತೀನಿ, ನಾವು ಕೂತು ಅಲ್ಲೇ ಮಾತಾಡೋಣ. I am telling you, don't take risk ಎಂದು ಎಚ್ಚರಿಸಿದಾಗ ಆಯ್ತೆಂದು ಕರೆ ಕಟ್ ಮಾಡಿದ ಶ್ರೀಧರ್. ಆದರೆ ಮನಸ್ಸಲ್ಲಿ ರಿಸ್ಕ್ ತಗೊಳ್ಳೋ ಆಲೋಚನೆ ಇತ್ತವನಿಗೆ. ಅಲ್ಲಿರೋದು ಹೆಂಗ್ಸ, ಅಲ್ಲೇ ಇದ್ದು ಇಲ್ಲ ಅಂತ ನನ್ನ ಬಳಿ ಸುಳ್ಳು ಯಾಕೆ ಹೇಳಿಸಿದ್ರು, ಹಾಗಾದ್ರೆ ಆ ಹೆಂಗ್ಸ್ ಯಾರು? ತನ್ನಲ್ಲೇ ವಿರಾಜ್ ಆಲೋಚಿಸುವಾಗ ಬರುವ ಸರಿ, ವಿರಾಜ್ ಸರ್ ಏನ್ ಯೋಚನೆ ಮಾಡ್ತಿದ್ದೀರಾ ಎಂದಳು ತಿಂಡಿ ಅಲ್ಲೇ ಇಟ್ಟು. ಅವನು ಶರ್ಟ್ ಬಟನ್ ಹಾಕಲು ಹಾಗೆ ಮುಂದಾದಳು. ತಕ್ಷಣ ಅವಳ ನಡು ಬಳಸಿದವನು, ಯಾಕೋ ಇವತ್ತು ಆಫೀಸಿಗೆ ರಜೆ ಹಾಕಿ ನನ್ನ ಹಾಫ್ ಶರ್ಟ್ ಜೊತೆಗೆ ಟೈಮ್ ಕಳೆಯೋಣ ಅಂತ ಆಲೋಚನೆ ಮಾಡ್ತಾ ಇದ್ದೆ, ಏನಂತೀಯ ಬಂಗಾರಿ ಎನ್ನುತ್ತಾ ನಡು ಚಿವುಟಿದ. ಸುಳ್ಳು ಚೆನ್ನಾಗಿ ಹೇಳ್ತೀರಾ, ಸತ್ಯ ಹೇಳಿ ಎಂದಳು ಶರ್ಟ್ ಬಟನ್ ಹಾಕೋದು ಮುಂದುವರಿಸುತ್ತಾ. ಓ, ಮಿಡಲ್ ಕ್ಲಾಸ್ ಮಂಡೆ ಚುರುಕಾಗಿದೆ, ಯಾವಾಗ ರಿಪೇರಿ ಆಯ್ತಾ ಮಂಡೋದ್ರಿ ಎಂದವನ ಶರ್ಟ್ ಬಟನ್ಸ್ ಹಾಕಿ ಸೂಟ್ ಕೈಗೆತ್ತಿಕೊಂಡವಳು, ನಿಮ್ಮನ್ನ ನಿಮ್ಮ ಪ್ರೀತಿನ ಒಪ್ದಾಗಿಂದ ಸರಿ ಹೋಗಿದ್ದೀನಿ, ಈಗ ವಿಚಾರ ಹೇಳಿ ಸರ್ ಎಂದಳು ಹೆಂಡತಿ ಕೈಯಿಂದ ಸೂಟ್ ಹಾಕಿಸಿಕೊಳ್ಳುತ್ತಾ.
ನಿನ್ನ ಗಂಡ ಸೀಕ್ರೆಟ್ ಏಜೆಂಟ್ ಆಗಿ ಒಂದು ಸರ್ಜರಿ ಮಾಡ್ತಾ ಇದ್ದಾನೆ ಕಣೆ. ಅದನ್ನು ಈಗಲೇ ನಿನ್ನಂಥ ತಲೆ ಇಲ್ಲದ ಮಿಡಲ್ ಕ್ಲಾಸ್ ಬಳಿ ಶೇರ್ ಮಾಡ್ಕೊಳ್ಬಾರ್ದು. ನನಗೆ ಕ್ಲಾರಿಟಿ ಸಿಗಲಿ, ಆಗ ಹೇಳ್ತೀನಿ ಎಂದ. ನೀವಂತೂ ಯಾವುದೂ ನಾನು ಕೇಳಿದಾಗ ಹೇಳಲ್ಲ, ಹೋಗಿ ವಿರಾಜ್ ಸರ್ ಎಂದು ಮೂತಿ ಉಬ್ಬಿಸಿದಾಗ, ಏ ಲಂಕಾಧಿಪತಿಗೆ ಯಾವಾಗ ಯಾವ ವಿಚಾರ ಹೇಳಬೇಕು ಅಂತ ಗೊತ್ತು, ಅದು ಬಿಡು, ಏನೋ ರಿಕ್ವೆಸ್ಟ್ ಮಾಡೋಕೆ ಬಂದಿದ್ಯಲ್ಲ ಅದನ್ನು ಮುಂದುವರ್ಸು ಎಂದ. ಅವಳು ಅವನ ಬಳಿ ಏನೋ ಬೇಡಿಕೆ ಜೊತೆಗೆ ಬಂದಿರೋದು ಕೇವಲ ಅವಳ ಕಣ್ಣುಗಳಿಂದಲೇ ತಿಳಿದಿದ್ದ ಲಂಕಾಧಿಪತಿ. ಹೇಗೆ ಗೊತ್ತಾಯ್ತು ಸರ್ ಎಂದಳು ರೆಪ್ಪೆ ಬಡಿಯದೆ. ಅವಳ ತುಟಿನ ಒತ್ತಿಡಿದು, ತಾವ್ ಯಾವಾಗ ಕೇಳದೆಯೇ ಶರ್ಟ್ ಬಟನ್ ಹಾಕಿದ್ರು ಆಗ್ಲೇ ಗೊತ್ತಾಯ್ತು ಇದೆಲ್ಲ ಹೆಂಡತಿಯರ ಪೂಸಿ ಹೊಡೆಯುವ ಸ್ಕೀಮಲ್ಲಿದೆ ಅಂತ. ನನಗೂ ಗೊತ್ತಿದೆ ಕಣೆ ಎಂದ. ಅಬ್ಬಾ, ನೀವಂತೂ ತುಂಬ ಬುದ್ಧಿವಂತರು ಎಂದು ಹೊಗಳಿ, ನಾನು ಧನುಷ್ ಅವರನ್ನ ನೋಡೋಕೆ ಅವ್ರ ಆಫೀಸಿಗೆ ಹೋಗ್ಬಾರ್ಲಾ ಸರ್ ಎಂದಳು ಮೆತ್ತಗೆ. ಇಷ್ಟು ಹೊತ್ತು ನಗ್ತಿದ್ದವನ ಮುಖ ಊದಿತು. ಅವನ ಗಲ್ಲ ಹಿಡಿದು, ಕೋಪ ಬಂತ ನಿಮಗೆ ಎಂದಳು. ನಾನು ವೈರಿ ನೋಡೋಕೆ ಹೋಗ್ಬರ್ಲಾ ಅಂತ ಅಂದರೆ ಇನ್ನೇನು ಕೋಪ ಬರ್ದೆ ಪ್ರೀತಿ ಉಕ್ಕಿ ಹರಿಯುತ್ತಾ ನಿನ್ನ ಮೇಲೆ ಎಂದ. ವಿರಾಜ್ ಸರ್, ನಿನ್ನೆ ಧನುಷ್ ಅವರು ಒಂದು ಪೋಸ್ಟ್ ಹಾಕಿದ್ರು. ಅದರಲ್ಲಿ ಅವರು ಸನನ ಮಿಸ್ ಮಾಡ್ಕೊಳ್ತಾ ಇರೋ ಒಂಟಿಯಾದ ಜೀವನ ಹೇಳಲಾಗದಷ್ಟು ಪಾಠ ಕಲಿಸುತ್ತೆ ಅಂತ ಪೋಸ್ಟ್ ಮಾಡಿದ್ರು. ಅದನ್ನು ನಾನು ನೋಡಿದೆ. ಅವರಿಗೆ ಒಬ್ಬಂಟಿ ಫೀಲ್ ಆಗ್ತಿದೆ. ಅವರ ಫ್ರೆಂಡಾಗಿ ಅದರಲ್ಲೂ ಬೆಸ್ಟ್ ಫ್ರೆಂಡಾಗಿ ವಿಚಾರಿಸ್ಬೇಕು ಅಲ್ವಾ ಎಂದಳು. ಎಲ್ಲ ಶ್ರುತ ಸುಳ್ಳದು. ಹೌದಾ, ಪಾಪ ಕಂಪ್ನಿ ಕೊಡಬೇಕು ನೋಡು ನೀನು, ಚೆನ್ನಾಗಿದೆ. ಚೆನ್ನಾಗಿದೆ ಕಣ. ನನ್ನ ವೈರಿ ನಿಂಗೆ ಮಾತ್ರ ಮಿತ್ರ, ವಾವ್ ಎಂದವನ ಮಾತಿಗೆ ನಗುತ್ತಾ, ಅವರನ್ನ ನೀವು ಸುಮ್ಮನೆ ವೈರಿ ಅಂತೀರಾ ಸರ್, ಅವ್ರು ನಿಮಗೆ ಒಳ್ಳೇದನ್ನೇ ಬಯಸ್ತಾರೆ ಗೊತ್ತಾ ಎಂದಳು ತನುಷ್ ಪರವಾಗಿ. ನಿನಗೆ ಮಿತ್ರ ಆಗಿದ್ದ ಮಾತ್ರಕ್ಕೆ ನಾನು ಅವನಿಗೆ ಪ್ರಮೋಷನ್ ಕೊಡಲ್ವೇ? ಅವನ ಅಮ್ಮನ ತಂಗಿ ನನ್ನ ಮನೆ ಕಾಲಿಟ್ಟಿದಾಗಿಂದ ಈ ಮನೆ ಛಿದ್ರ ಛಿದ್ರ ಆಗಿದೆ. ಅದಕ್ಕೆ ಶತ್ರುವಿನ ಮಿತ್ರ ಕೂಡ ನನಗೆ ಶತ್ರುನೇ ಎಂದ ಹಲ್ಲು ಕಡಿಯುತ್ತಾ ವಿರಾಜ್. ಅವನ ಕೋಪ ಕಂಡು ಮನಸ್ಸಲ್ಲೇ, ಸರಿ ಸುಮ್ಮನೆ ಕೋಪ ಮಾಡ್ಕೊಳ್ಳೋಕ್ಕೆ ಬಿಡಬೇಡ, ಬಿಟ್ಟಾಕು ಫೋನ್ ಮಾಡಿವಂತೆ ಎಂದ್ಕೊಂಡು, ಆಯಿತು ಹೋಗಲ್ಲ ಬಿಡಿ, ನಿಮಗೆ ಬೇಡ ಅನ್ಸಿದ್ರೆ ನಾನು ಅದನ್ನು ಮಾಡಲ್ಲ ಎಂದು ಹೊರಟಾಗ ಅವಳ ಕೈ ಹಿಡಿದು, ನನಗೆ ಬೇಡ ಅನ್ಸಿದ್ದು ನಾನು ಮಾಡೋಕೆ ಬಿಡಲ್ಲ ನಿಜ, ಆದರೆ ನಿಂಗೆ ಬೇಕು ಅನ್ಸಿದ್ದು ಮಾಡೋಕ್ಕೆ ನಿನಗೆ ರೈಟ್ಸ್ ಇದೆ ಎಂದ. ನಿಜ ಎಂದಳು ಕಣ್ಣರಳಿಸಿ. ಆದರೆ ಕಂಡೀಷನ್ಸ್ ಅಪ್ಲೈಡ್, ನಾನೇ ಡ್ರಾಪ್ ಕೊಡ್ತೀನಿ ಎಂದ. ಅವಳಿಗೆ ತುಂಬ ಖುಷಿಯಾಯಿತು. ತಕ್ಷಣ ಕೊರಳಿಗಪ್ಪಿ thanks Viraj sir ಎಂದಳು. ಆದರೆ ಅವಳನ್ನು ಅಪ್ಪಿದವನು, ಒಂದು ಸತ್ಯ ಬೇಕಿದೆ ಅಂದಮೇಲೆ ಅಲ್ಲಿ ನಾನಿರಬಾರ್ದ ಬಂಗಾರಿ ಎಂದುಕೊಂಡ. ಮುಂದೆ ನೋಡೋಣ ವೈರಿನ ನೋಡೋಕೆ ವಿರಾಜ್ ಯಾಕೆ ಬರ್ತಾನೆ ಅಂತ ಮುಂದಿನ ಸಂಚಿಕೆಯಲ್ಲಿ.
ತಗೊಳ್ಳಿ, ಏನು ಹೇಳ್ತೀರಾ ಗೊತ್ತಿಲ್ಲ, ಬಟ್ ಅವರ ಹನಿಮೂನ್ ಕ್ಯಾನ್ಸಲ್ ಆಗಬೇಕು ಅಷ್ಟೆ ಎಂದಳು ದುಡ್ಡು ಕೊಟ್ಟು ಗಿರಿಜಾ. ನೀವು ಯೋಚನೆ ಮಾಡಬೇಡಿ ಮೇಡಮ್, ನಾನು ಹೇಳೋದು ಕೇಳಿ ಆ ಮುದುಕಿ ತನ್ನಷ್ಟಕ್ಕೆ ಅವರನ್ನು ತಡಿಬೇಕು, ಹಾಗೆ ಮಾಡ್ತೀನಿ ಎಂದ ಆ ಸ್ವಾಮೀಜಿ. ಆದರೆ ಇತ್ತ ಸಿರಿ ತನಗಾಗಿ ವಿರಾಜ್ ಕೊಡೋ ಸರ್ಪ್ರೈಸ್ನ ನೋಡಲು ಕಾತುರದಿ ಕಾಯ್ತಿದ್ಲು. ವಿರಾಜ್ ಒಂದು ಸತ್ಯ ತಿಳಿಯಲು ಹನಿಮೂನ್ ನೆಪ ಕೊಟ್ಟಿದ್ದ. ಏನಾಗತ್ತೆ ಮುಂದೆ? ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.